ವಿಜಯಪುರದಲ್ಲಿ ಕೆರೆಯಂತಾಗಿದ್ದಾವೆ ಕೆಲ ರಸ್ತೆಗಳು. ಮಳೆಯಿಂದಾಗಿ ವಿದ್ಯುತ್ ಸಂಪರ್ಕ ಕಡಿತವಾಗಿದೆ. ಇನ್ನು ಜುಮನಾಳ, ಸಾರವಾಡ, ಹೊನಗನಹಳ್ಳಿ ಸೇರಿ ಹಲವೆಡೆ ಭಾರಿ ಮಳೆಯಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗಿದೆ. ಅಲ್ಲೂ ಕೂಡ ಅಷ್ಟೇ ಸಾಕಷ್ಟು ರೀತಿಯ ಸಮಸ್ಯೆಗಳು ಸೃಷ್ಟಿಯಾಗಿದ್ದಾವೆ. ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ. ಜುಮನಾಳ, ಸಾರವಾಡ, ಹೊನಗನಹಳ್ಳಿ ಸೇರಿ ಹಲವೆಡೆ ಭಾರೀ ಮಳೆ ಸುರಿದಿದೆ. ವಿಜಯಪುರ ನಗರದ ಮೀನಾಕ್ಷಿ ವೃತ್ತ ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ನೀರು ತುಂಬಿದ ರಸ್ತೆಯಲ್ಲೇ ವಾಹನ ಸಂಚಾರ ಕಂಡುಬಂತು. ವಾಹನ ಸವಾರರು ಪರದಾಡಿದರು. ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ವರುಣ ಅಬ್ಬರಿಸಿ ಬೊಬ್ಬಿರಿದು ಸಾಕಷ್ಟು ರೀತಿಯ ಅವಾಂತರಗಳನ್ನೇ ತಂದೊಡ್ಡಿದ್ದಾನೆ. ನೋಡಿ, ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಈ ಮಳೆಯಿಂದ ಖುಷಿ ಇದೆ, ಸಂಭ್ರಮ ಇದೆ. ಆದರೆ ಕೆಲವು ಕಡೆಗಳಲ್ಲಿ ಮಳೆ ಸಿಕ್ಕಾಪಟ್ಟೆ ತೊಂದರೆಯನ್ನು ಉಂಟು ಮಾಡಿದೆ. ಈಗ ಬಿತ್ತನೆ ಮಾಡುವಂಥವ್ರಿಗೆ ಈ ಮುಂಗಾರು ಪೂರ್ವ ಏನಿದೆ ಇದು ಒಂದು ಸಕಾಲ ಅಂತ ಹೇಳ್ಬೋದು. ಆದರೆ ಕೆಲವು ಭಾಗಗಳಲ್ಲಿ ಮಳೆಯಿಂದಾಗಿ ಸಿಕ್ಕಾಪಟ್ಟೆ ಹಾನಿಯಾಗಿದೆ. ವಿಜಯಪುರದಲ್ಲೂ ಅಷ್ಟೇ ರಸ್ತೆಗಳು ಜಲಾವೃತವಾಗಿತ್ತು, ಕೆರೆಯಂತೆ ಮಾರ್ಪಾಡಾಗಿತ್ತು, ಸೇತುವೆಗಳು ಮುಳುಗಡೆ ಆಗಿದ್ವು, ವಾಹನ ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ನೋಡಿ, ಅದರಲ್ಲೇ ವಾಹನ ಚಲಾಯಿಸ್ಕೊಂಡು ಹೋಗುವಂತಹ ದೃಶ್ಯಗಳು ಕೂಡ ನಮಗೆ ಕಂಡು ಬಂತು. ಯಾಕಂದರೆ ಹಳ್ಳ ತುಂಬಿ ಹರಿತಾ ಇದ್ದಾವೆ ಆ ಭಾಗದಲ್ಲಿ, ಜಾಸ್ತಿ ಹಳ್ಳ ಕೊಳ್ಳಗಳು ಇರೋದು ಈ ಭಾಗದಲ್ಲಿ. ವಿಜಯಪುರ ನಗರದ ಮೀನಾಕ್ಷಿ ಸರ್ಕಲ್ ಇದು ಎಡಭಾಗದಲ್ಲಿ ನೋಡ್ತಾ ಇದ್ದೀವಿ, ಅದು ಕಂಪ್ಲೀಟಾಗಿ ಜಲಾವೃತ ಆಯಿತು. ಮಳೆಯ ಮಧ್ಯೆ ಕೂಡ ವಾಹನ ಸವಾರರು ಹೋಗ್ತಾ ಇದ್ರು, ಸಾಮಾನ್ಯವಾಗಿತ್ತು. ಇನ್ನು ಜುಮನಾಳ, ಸಾರವಾಡ, ಹೊನಗನಹಳ್ಳಿ ಸೇರಿ ಹಲವೆಡೆ ಭಾರೀ ಮಳೆ ಸುರಿದಿದೆ. ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ ಈಗಲೂ ಕೂಡ ಅಲ್ಲಿ. ಇನ್ನು ಆ ಒಂದು ವಾಹನಗಳ ಸಂಚಾರ ನೋಡ್ತಾ ಇದ್ದೀವಿ. ಸೇತುವೆ ಕಂಪ್ಲೀಟ್ ಆಗಿ ಮುಳುಗಡೆಯಾಗಿದೆ, ಸೇತುವೆ ಮೇಲೆ ನೀರು ಹರಿತಾ ಇದೆ. ಬಟ್ ಆ ಒಂದು ಪರಿಸ್ಥಿತಿಯಲ್ಲೂ ಕೂಡ ವಾಹನ ಸವಾರರು ಹೋಗ್ತಾ ಇರುವಂತಹ ದೃಶ್ಯಗಳು ಕಂಡುಬಂತು. ಅಲ್ಲಿ ಈ ಹಿಂದೆ ಕೂಡ ಜಾಸ್ತಿ ಮಳೆಯಾದಂಥ ಸಂದರ್ಭದಲ್ಲಿ ಅನಾಹುತಗಳಾಗಿದ್ದಾವೆ. ಯಾಕೆಂದರೆ ಎರಡು ಗ್ರಾಮಗಳ ನಡುವೆ ಸಂಪರ್ಕ ಕಲ್ಪಿಸುವಂಥ ಒಂದು ಮೇನ್ ರೋಡ್ ಇದು. ಸಿಟಿಗೂ ಕೂಡ ಇದು ಅಲ್ಲಿ ಮುಂದೆ ಹೋಗಿ ಜಾಯಿಂಟ್ ಆಗುತ್ತೆ. ಹಾಗಾಗಿನೇ ಇದನ್ನ ಮೇಲಕ್ಕೆ ಎತ್ತರಿಸಬೇಕು, ಮೇಲಕ್ಕೆ ಎತ್ತರ ಮಾಡಿ ಕಟ್ಟಬೇಕು ಅನ್ನುವಂಥ ಒತ್ತಾಯ ಪದೇ ಪದೇ ಆ ಭಾಗದ ಜನರು ಮಾಡ್ತಾ ಇದ್ರು. ಬಟ್ ಇನ್ನೂ ಕೂಡ ಅದು ಈಡೇರಿಲ್ಲ.